समीउल्ला मकरहಳ್ಳಿ, समीउल्ला मकरहಳ್ಳಿ। ये muharam कार्यक्रम बहुत ज़माने से दादा परदादा से कर लगा रही हैं। वो जब से हमें चला लगा रही हैं, हमारे गाँव में हर ज़ात वाले भी कर ले को एकता कर ले को आ रही।
क्या क्या खाना इंतजाम, दावत का खाने का?
दावत का रहता है, कवाली का रहता है। कवाली हमें इम्प्रूव एक बाद में कर रही हैं, इससे पहले muharam शरीफ कर ले करी, हर जात वाले भी मिलको एक साथ कर ले करी।
muharam शरीफ कर
तुम्हारे से पहले muharam कौन करते थे? शुरुआत कौन करे तुम?
हमारे दादा सब करते थे, दस्तगीर साहब हुए, उसके बाद हमारे ताया बाशू साहब करते थे, उसके बाद हमारा ताया और एक ताया इजनी साहब करते थे, इसके बाद ये हमारे चीचर भाई इजनी साहब कर रही हैं। अब रनिंग में होना चाहिए। बिठा रही हैं। पहले खंसी बिठाती, मामूली नौखन को कवाली के दावत इंतजाम करती।
कहाँ से कहाँ तक ले लीजिए आपको पंचायत में?
भी यहाँ से हमें बाजू खेड़े के ले करबला के बाजू कतूर करके वहाँ जाते थे। हमारे परदादा से ये नेलपल्ली वहाँ तालाब को वाले वो हमारे गाँव वाले जमते थे। अब यहाँ से हमारे इसमें कर ले दो मैच कर।
दो मैच।
उनका गश्त करती हैं सवारी को?
गाँव का गश्त करती हैं, गाँव का गश्त करती हैं। अलावा सब डालते थे, वो नहीं करते हैं, अलावा सब नहीं डालते।
साल 2-3 साल से नहीं, थोड़ा बंद कर दिया। पहले था वो सभी, अब नहीं, वो सभी थोड़ा।
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಾಕಪ್ಪ ಅಂತ. ನಾನು ಮಾಲೂರು ತಾಲೂಕು ಆರಾಧನಾ ಸಮಿತಿ ಸದಸ್ಯನಾಗಿ ಮಾತಾಡ್ತಿದ್ದೇನೆ.
ಇದು muharam ಹಬ್ಬ. ಇದು muharam ಹಬ್ಬ ಮುಸ್ಲಿಂ ಒಬ್ಬರದೇ ಅಲ್ಲ, ಹಿಂದೂ ಮುಸ್ಲಿಂ ಸೇರಿ ಮಾಡುವಂಥ ಹಬ್ಬ. ಈ ಹಿಂದೂ ಮುಸ್ಲಿಂ ಸೇರಿ ಮಾಡುವಂಥ ಹಬ್ಬ ಯಾವ್ದಾನ ಇದೆ ಅಂದರೆ ಅದು muharam ಹಬ್ಬ ಅಂತ. ಇದು ಮೊದಲಿಂದ ಹೆಂಗೆ ಮಾಡ್ಕೊ ಬರ್ತಾ ಇದ್ದಂತೆ ಇತಿಹಾಸ ಐತೆ. ಈ ಮಾಕಾರಹಳ್ಳಿಗೆ ಒಂದು ಇತಿಹಾಸ ಐತೆ. ಮಾಕಾರಹಳ್ಳಿ ಹೆಂಗೆ ಮಾಡ್ತಾಯಿದ್ರು ಅಂದರೆ, ನಮ್ಮ ಚಿಕ್ಕ ಹುಡುಗರು ಇರುವಾಗ ನಮ್ಮ ತಾತ ಆದಮೇಲೆ ನಮ್ಮ ಅಪ್ಪ ಅವರು, ನಮ್ಮ ಅಪ್ಪ ಅವರಾದ್ಮೇಲೆ ಈಗ ಜನ್ರೇಷನ್ ಬರ್ತಾರೆ. ನಮ್ಮ ತಾತ ಅವ್ರ ಕಾಲದಲ್ಲಿ ಈ ಇವರು ಮೊಹರಮಲ್ಲಿ 7-8 ದಿವಸ ಮಾಡ್ತಾಯಿದ್ರು. 7-8 ದಿವಸನೂ ನಮ್ಮೂರು ಒಂದು ಹಬ್ಬದ ವಾತಾವರಣ, 10 ದಿವಸ, 10 ದಿವಸನೂ ಹಬ್ಬದ ವಾತಾವರಣದಲ್ಲಿ ಮಾಡ್ತಾಯಿದ್ರು. ನಾ ಚಿಕ್ಕ ಹುಡುಗರಾಗ ಈ ಹಬ್ಬ ಬಂದರೆ ಸಾಕು ಖುಷಿ. ಏನಂದರೆ, ಏ ಬಾಬಾಯಿನ ಹಬ್ಬ ಬರ್ತಾ ಇದೆ, ಎಲ್ಲರೂ ಖುಷಿಯಿಂದ ಇರಬೇಕು, ಒಳ್ಳೆ ಇದು ಮಾಡಬೇಕು. ಎಲ್ಲರೂ ಅಲ್ಲಿಗೆ ಹೊಡಿತಾಯಿದ್ರು, ಆಮೇಲೆ ವಿಲೇಶ್ ಆಗ್ತಾಯಿದ್ರು, ಆಮೇಲೆ ಹಸ್ತಗಳು ಮಾಡ್ತಾಯಿದ್ರು. ಯಾರಾದರೂ ಮಗ್ಬೋಡಿ ಇದ್ದರೆ ಅಲ್ಲಿ ಹೋಗ್ತಾ ಇತ್ತು ದೇವರು, ಏ ಇವಂದೇನೋ ಕೋರಿಕೆ ಇದೆ ಅಂತ ಹೇಳ್ಬಿಟ್ಟು ಆ ಕೋರಿಕೆಗಳೆಲ್ಲ ತೀರಿಸ್ತಾಯಿದ್ರು. ದೊಡ್ಡ ದೊಡ್ಡವರೆಲ್ಲ ಬರೋ ನಾವು ಒಂದು 8 ದಿವಸ ವಾತಾವರಣದಲ್ಲಿ ಊರಲ್ಲಿ ಯಾರು ಎಲ್ಲಿ ಹೋಗ್ತಾರಲ್ಲ ಈ ಹಬ್ಬನ ಬಿಟ್ಟು. ಈ ಹಬ್ಬನ ಲಾಸ್ಟ್ ದಿವಸ, ಕೊನೆ ದಿವಸ ಏನು ಮಾಡ್ತಾಯಿದ್ರು ಅಂದರೆ, ಹಸ್ತಗಳೆತ್ಕೊಂಡು ನಮ್ಮ ತಾತ ಅವ್ರ ಕಾಲದಲ್ಲಿ ನೆಲ್ಲಳ್ಳಿ ಕೆರೆಗೆ ಹೋಗ್ತಾಯಿದ್ರು, ಆಮೇಲೆ ಕೊತ್ತೂರು ಕೆರೆಗೆ ಹೋಗ್ತಾಯಿದ್ರು. ನನಗೆ ನೆನಪು ಇದ್ದಂಗೆ ಕೊತ್ತೂರು ಕೆರೆ ಮತ್ತು ಮಾಕರಹಳ್ಳಿ ಕೆರೆಯಲ್ಲಿ ತೊಳೆದಿರೋಂಥದ್ದು, ಎಲ್ಲರೂ ಸೇರಿ ಮಾಡಿರೋಂಥ ಕೆಲಸ ನನಗೆ ನೆನಪೈತೆ. ಈಗ ಜನ್ರೇಷನ್ ಬರ್ತಾ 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 ಏನಾಗ್ತಾ ಇದೆ ಅಂದರೆ, ಈ ಹುಡುಗರೆಲ್ಲ ನಮ್ಮ ಯೂತ್ಸ್ ಎಲ್ಲ ಸೇರಿ ಆ ಜನ್ರೇಷನ್ನ ಅದು ತಕ್ಕಂಗೆ ಮಾಡಿದ್ರು. ಈಗೆಲ್ಲ ಏನು ಮಾಡ್ತಾ ಇದ್ದಾರೆ, ಎಲ್ಲ ಕವಾಲಿ ಇಟ್ಟು ಎಲ್ಲ ವ್ಯವಸ್ಥೆ ಮಾಡಿ ಒಳ್ಳೆ ಊಟ ಕೊಟ್ಟು, ಎಲ್ರಿಗೂ ಒಳ್ಳೆ ಊಟ ಕೊಟ್ಟು, ಒಳ್ಳೆ ದೊಡ್ಡವ್ರನ್ನ ಕರೆದು MLA ಅವ್ರನ್ನ ಅಂತ ಎಲ್ಲ ಊರಿನ ದೊಡ್ಡ ಈ 7 ಊರಿಗೆ ಸಂಬಂಧಪಟ್ಟಂಥ ಎಲ್ಲ ಈ ಪಂಚಾಯತಿಗೆ ಸಂಬಂಧಪಟ್ಟ 10 ಊರನ್ನ ಕರೆದು ಇಲ್ಲಿ ದೊಡ್ಡ ಒಂದು ಫಂಕ್ಷನ್ ಮಾಡುವಂಥ ವಾತಾವರಣ ಇವಾಗ ಹುಟ್ಟಿಸಿದ್ದೀವಿ. ಯಾರ್ದು ಏನು ಭೇದ ಭಾವ ಇಲ್ಲ, ಎಲ್ಲ ಒಂದಾಗಿ ಹೋಗ್ತಾ ಇದೀವಿ. ಎಲ್ಲರೂ ಒಂದಾಗಿ ದುಡಿದು ಇಲ್ಲಿ ನಾವು ಹಬ್ಬ ಮಾಡ್ತೀವಿ. ಇಂಥದ್ದೇನೇನಿಲ್ಲ.
ಸಾಯಂಕಾಲ ಎಷ್ಟು ಯಾರ್ಯಾರು ಬರ್ತಾರೆ ಸರ್?
ಸಾಯಂಕಾಲ ಈ ಊರಿನ ಮುಖಂಡರು ಎಲ್ಲರೂ ಸೇರಿ ಒಂದು ಈ ತಾಲೂಕು ದಣಿ MLAನ ಕರೆದು, ಈ ಸುತ್ತಮುತ್ತ ಎಲ್ಲ ನಾಯಕರನ್ನು ಕರೆದು, ಎಲ್ಲ ಪಾರ್ಟಿ, ಇಂಥ ಪಾರ್ಟಿನಂತಿಲ್ಲ, ಎಲ್ಲ ಪಾರ್ಟಿ ನಾಯಕನ ಕರೆದು ಇಲ್ಲಿ ಹಬ್ಬ ಮಾಡಿ, ಇಲ್ಲಿ ಕವಾಲಿ ಬರ್ತದೆ, ಫೇಮಸ್ ಕವಾಲಿ. ಆ ಫೇಮಸ್ ಕವಾಲಿ ನೋಡೋಕ್ಕೆ ಸುತ್ತಮುತ್ತ ಊರು, ತಾಲೂಕು ಮತ್ತು ವಿದೇಶ, ಇಲ್ಲಿ ಬಂಗಾರಪೇಟೆ ತಾಲೂಕವರು ಹತ್ರ ಇದೆ, ಈ ಕಡೆ ಮಾಲೂರು ತಾಲೂಕಿದೆ, ಟೇಕಲವರು ಇದ್ದಾರೆ, ಎಲ್ಲರೂ ಬಂದು ಇಲ್ಲಿ ನಮ್ಮದು ಹಬ್ಬದ ವಾತಾವರಣ ರೀತಿಯಲ್ಲಿ ಎಲ್ಲ ಸಂಭ್ರಮ ಆಚರಣೆ ಮಾಡ್ತಾರೆ. ಎಲ್ಲರೂ ಸೇರಿ ಇಲ್ಲಿ ಹಬ್ಬವನ್ನು ಮಾಡ್ತೀವಿ.
ಅಣ್ಣ, ಈ muharam 10 ದಿವಸದಿಂದ ಹುಲಿ ವೇಷ ಹಾಕ್ತಾರ ಇವಾಗ್ಲೂ?
ಇವಾಗಿಲ್ಲ, ಮೊದಲು ಹುಲಿ ವೇಷ ಹಾಕ್ತಾ ಇದ್ರು, ಎಲ್ಲರೂ ಹಾಕ್ತಾರೆ ಇಲ್ಲಿ, ಎಲ್ಲ ಕೆಟ್ಟ ಏನು ಹುಲಿ ವೇಷ ಎಲ್ಲ ಒಂದು ಹಬ್ಬನೇ ಒಂಥರ ಹಬ್ಬ ಹಬ್ಬ ಬಿಡಿ. ನಮ್ದು ಯಾರು ಜಾಸ್ತಿ ಇತ್ತು, ಚಿಕ್ಕ ಹುಡುಗರು ಹುಲಿ ವೇಷ ಹಾಕ್ತಿದ್ರು, ಒಂದು ಕೋತಿ ವೇಷ ಹಾಕ್ತಾ ಇದ್ರು, ಒಂದು ಇನ್ನೊಂದು ವೇಷ ಹಾಕ್ತಿದ್ರು, ಒಬ್ಬ ಹೆಂಗಸು ಮಾಡ್ತಾ ಇದ್ರು, ಇನ್ನೊಬ್ರು ಡಾನ್ಸ್ ಮಾಡ್ತಾ ಇದ್ರು, ಇನ್ನೊಬ್ರು ಇಲ್ಲಿ ಎಲ್ಲ ಆ ಥರ ವಾತಾವರಣ ಇತ್ತು. ಆಮೇಲೆ ಲಾಸ್ಟ್ 10 ದಿವಸ ಖುಷಿ. ಲಾಸ್ಟ್ ಚಕ್ರ ಬಂಡಿ ತೆಗಿತಾ ಇದ್ರು, ಆ ಬೆಲ್ಲ ಬಸ್ ಎಲ್ಲ ನಾವು ಕಾಯ್ತಾ ಇದ್ವಿ, ಸ್ವಲ್ಪ ಸ್ವಲ್ಪ ಕೊಡ್ಲಿ ಅಂತ ಬೆಲ್ಲ. ಇವಾಗೆಲ್ಲ ತಿನ್ನೋದಾಗ್ಬಿಟ್ಟಿದ್ದಾರೆ, ಬೇರೆ ಬೇರೆ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ಒಳ್ಳೆ ವಾತಾವರಣ ಸೃಷ್ಟಿಯಾಗಿದೆ ನಮ್ಮೂರಲ್ಲಿ, ಒಳ್ಳೆ ಆಗಿದ್ದೀವಿ, ಎಲ್ರಿಗೂ ಏನು ತೊಂದರೆ ಇಲ್ಲ. ಇಲ್ಲ ಹಬ್ಬ ಮಾಡಿ ಇದಕ್ಕಿಂತ ಚೆನ್ನಾಗಿ ನಮ್ಮೂರ ಎಲ್ಲರೂ ಸೇರಿ ಇದು ಮಾಡೋಣ ಅಂತ ನಮ್ಮ ಆಶಯ.
ಇವ್ರಿಗೆ ನಿಮ್ಮ ಊರಿಗೆ ಯೂತ್ ಏನಿಸ್ತೇನೆ?
ನಮ್ಮೂರು ಇವತ್ತಿನ ಬಯಸೋದು ಇಷ್ಟೇ, ಎಲ್ಲರೂ ವಿದ್ಯಾಭ್ಯಾಸ ಕಲಿಬೇಕು, ದೊಡ್ಡವರಿಗೆ ರೆಸ್ಪೆಕ್ಟ್ ಕೊಡಬೇಕು, ಎಲ್ಲರೂ ದೊಡ್ಡವರು ಚಿಕ್ಕವರು ಕಲಿತು ಎಲ್ಲರೂ ರೆಸ್ಪೆಕ್ಟ್ ಕೊಡಬೇಕು, ಚೆನ್ನಾಗಿ ನೋಡ್ಕೊಂಡು ಎಲ್ಲರೂ ಈ ಹಬ್ಬಗೆ ಒಗ್ಗಟ್ಟಾಗಿ ಮಾಡಿ.
muharam को बहुत खुशी से करते थे। अब आप और करले को भी जाते। अब क्या किए पंजे वो सब हक ये कवाली प्रोग्राम मेरे सब आती पूरे ऐसे खुशी से कर ले।
सब मिल गए सब कर क्या भी आज तक एक लड़ी एक पुकारा नहीं से आराम से कर ले करिए। और आवाज थे, ये उठाते थे, सब भी अच्छे से कर ले आज तक क्या भी नहीं। सब भी भाई हम पूरे छोटे बड़े पूरे मिल को क्या भी परेशानी से आराम से कर लिए। ये पूरा भी हमें मिलको हमें पूरे पूरे हमें कर को नहीं, पूरे भाई सब मिल हिंदू मुस्लिम सब मिल को हमें कर लेंगे muharam.
ये कंटिन्यू
कंटिन्यू हर साल जाते थे, मिल को हर साल कंटिन्यू कर लेंगे।
जाना
ತಾಲೂಕಿನ ಮಾಕರಳ್ಳಿ ಗ್ರಾಮದಲ್ಲಿ ಸರಿ ಸುಮಾರು ಒಂದು 50 ವರ್ಷಗಳ ಕಾಲದಿಂದ muharam ಹಬ್ಬವನ್ನು ವಿಜೃಂಭಣೆಯಿಂದ ಹಿಂದೂ ಮುಸ್ಲಿಂ ಭಾವೈಕ್ಯತೆಯಿಂದ ಆಚರಿಸ್ತಾ ಬಂದ ಇದ್ದೀವಿ. ಇದರಲ್ಲಿ ಮುಜಾವರಾದ ಚಾನು ಹಾಗೂ ಅವರ ತಂದೆ ಸತ್ತಾರ್ ಸಾಬಿ ಹೀಗೆ ವಂಶ ಪರಂಪರೆಯಿಂದ ಬಂದ muharam ಕಾರ್ಯಕ್ರಮದಲ್ಲಿ ಎಲ್ಲ ಊರಿನ ಸದಸ್ಯರು ಎಲ್ಲರೂ ಸೇರಿ ಭಾರಿ ವಿಜೃಂಭಣೆಯಿಂದ ಮಾಡ್ತಾ ಬರ್ತಾ ಇದ್ದೀವಿ. ಇದರಲ್ಲಿ ಪ್ರತಿ ವರ್ಷದಂತೆ 5ನೇ ತಾರೀಕು 3ನೇ ತಾರೀಕು muharam ಹಬ್ಬವನ್ನು ಶುರು ಮಾಡ್ತೀವಿ. 5ನೇ ತಾರೀಕು ಹಸ್ತಗಳನ್ನು ಕುಳಿಸ್ತೀವಿ. 7ನೇ ತಾರೀಕು ಬಂದು ಸೈಕಲ್ ಸವಾರಿ ಅದನ್ನು ಮಾಡ್ತೀವಿ. 8ನೇ ತಾರೀಕು ಅಲಾವಿ ಅಂಗಾರಿ ಪಂಚಾಯಂದು ಶುರು ಮಾಡ್ತೀವಿ. 9ನೇ ತಾರೀಕು ಕವಾಲಿ ಕಾರ್ಯಕ್ರಮ ಮತ್ತು ಅನ್ನದಾನ ಕಾರ್ಯಕ್ರಮ ಇರುತ್ತೆ. 10ನೇ ದಿನ ಶಹಾದತ್ ಅಂದರೆ ಚವಂಗಿ ಫಾತೆಹ ಮಾಡೋದು. ಈ ಥರ ವಿಜೃಂಭಣೆ ಸರಿ ಸುಮಾರು ವರ್ಷಗಳಿಂದ ನಾವು ಮಾಡುತ್ತಾ ಬರ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ಊರಿನ ಸದಸ್ಯರು, ನಮ್ಮ ಹಿರಿಯರು, ಮುಖಂಡರು, ರಾಜಕೀಯ ವ್ಯಕ್ತಿಗಳು ಪ್ರತಿಯೊಬ್ಬರು ನಮ್ಮ ಜೊತೆಗೂಡಿ ಒಳ್ಳೆ ಕೆಲಸನ ಮಾಡುತ್ತಾ ಬರ್ತಾ ಇದ್ದೇವೆ. ಹೀಗೆ ಮುಂದಿನ ದಿನಗಳಲ್ಲೂ ಹೆಚ್ಚಿನವಾಗಿ ನಾವು ಮಾಡುತ್ತಾ ಬರ್ತೀವಿ ಅಂತ ಆಶಿಸ್ತೇವೆ.
ಸೈಕಲ್ ಸವಾರಿ ಅಂದ್ರೆ?
ಸೈಕಲ್ ಸವಾರಿ ಅಂದರೆ ಈಗ ಊರಲ್ಲಿ ಹರಕೆಗಳು ತಗೊಂಡಿರ್ತಾರೆ. ಮಕ್ಕಳಿಲ್ದಿರ ಇರೋರಿಗೆ, ಏನೋ ಕಷ್ಟ ಸಮಸ್ಯೆ ಇರೋರಿಗೆ ಅಂತ ಚಿಕ್ಕ ಚಿಕ್ಕ ಮಕ್ಕಳಿಗೆ ಅವರು ಇದು ಮಾಡ್ತಾರೆ. ಸೈಕಲಲ್ಲಿ ಕುಳಿಸ್ಕೊಂಡು ಹಸ್ತಗಳು ತಗೊಂಡು ಪ್ರತಿ ಮನೆ ಮನೆ ಹೋಗೋದು, ಊರ ಮುಖಾಂತರ ಹೋಗಿ ಬರೋದು. ಈ ಅಂಗಾರ ಸವಾರಿ ಅಂದರೆ ಅಲಾವಿ ಬೆಂಕಿ ಹಾಕಿ ಬೆಂಕಿ ಹೊಂಡವನ್ನು ಆಯೋದು. ಈ ಥರ ವಂಶ ಪರಂಪರೆಯಿಂದ ಮಾಡುತ್ತಾ ಬರ್ತಾ ಇದ್ದೀವಿ.
ಹಸ್ತಗಳನ್ನು ಸೈಕಲ್ ಮೇಲೆ ಕುತ್ಕೊಂಡು ಎತ್ಕೊಂತೀರಾ?
ಹೌದು ಹೌದು.
ಯಾರು ತೊಳೆಯೋದೊಬ್ರು?
ಇಲ್ಲ ಇಲ್ಲ, ಹಿರಿಯರು ಒಬ್ಬರು ತೊಳ್ಕೊಂಡು ಹೋಗ್ತಾರೆ.
ಅಲ್ಲೇ ಪೂಜೆ ಮಾಡಿ
ಸೈಕಲ್ ಸವಾರಿ ನಾನು ಮತ್ತು ಬಾರಿ ಕೇಳ್ತಾ ಇರೋದು. ನಾನು ಕೋಲಾರ ಚಿಕ್ಕಪೇಟೆ ನೋಡಿದ್ದೀನಿ, ಸೈಕಲ್ ಸವಾರಿ ಇಲ್ಲ.
ನಮ್ಮ ಹಳ್ಳಿಯಲ್ಲಿ ಸುಮಾರು 50 ವರ್ಷದಿಂದ ಇದು ವಂಶ ಪರಂಪರೆ ತರ ಬರ್ತಾ ಇದೆ. ಪ್ರತಿಯೊಬ್ಬರು ಎಲ್ಲರೂ ಸೇರಿ ಮಾಡ್ತಾರೆ ಸೈಕಲ್ ಸವಾರಿ. ಮತ್ತೆ ಮಾರನೇ ದಿನ ಅಂಗಾರ ಸವಾರಿ, ಈ ತರ. ಮತ್ತೆ 9ನೇ ದಿನ ಅಲಾವಿ ಪೀಠ ತರ ಇರುತ್ತೆ. 10ನೇ ದಿನ ಶಹಾದತ್ ಕಾರ್ಯಕ್ರಮ ಪ್ರತಿ ಎಲ್ಲ ಅದರಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ ನಾವು.
ಮೊದಲು ಮಾಡಿದ ವ್ಯಕ್ತಿಯ ಹೆಸರು?
ಮೊದಲು ನಮ್ಮ ತಾತ ಅವರು ಇಜ್ನಿ ಸರ್ದಾರ್ ಸಾಬಿ ಮುಜಾವರ್ ಅಂತ, ಅವ್ರ ಮುಖಾಂತರ ಚಾಂದು ಅಂತ ಮುಜಾವರು ಈಗ ನಮಗೆ ವಂಶ ಪರಂಪರೆ ಬಂದಿದೆ. ಈಗ ನಾವು ಸ್ಟೇಟ್ ಲೆವೆಲ್ ಒಂದು ರಾಯಚೂರು ಸಿಂಧನೂರಿಂದ ಒಂದು ಮುಜಾವರ್ ಕಮಿಟಿ ಅಂತ ತಗೊಂಡ್ಬಂದಿದ್ದೀವಿ. ಇದು ಮೊನ್ನೆ ನಾವು ನಮ್ಮ ಜಮೀರ್ ಅಹಮದ್ ಕಡೆಯಿಂದ ಅವ್ರಿಗೂ ಒಂದು ವಿಷಯ ತಿಳಿಸಿದ್ದೇವೆ. ಯಾಕಂದರೆ ಅಲ್ಲಿಂದ ಒಂದು ಕಮಿಟಿ ತಗೊಂಬಂದು ಚಿಕ್ಕಬಳ್ಳಾಪುರ ಮತ್ತು ಹಾಗೂ ಕೋಲಾರ ಜಿಲ್ಲೆಗೆ ಮೊದಲನೇ ಬಾರಿಗೆ ಮುಜಾವಿರ್ ಅಲಾವಿ ಪೀಠ ಅಂತ ಒಂದು ಕಮಿಟಿ ತಗೊಂಡ್ಬಂದಿದ್ದೀವಿ. ಈಗ MLA ಮುಖಾಂತರ ಅದು ರಿಜಿಸ್ಟರ್ ಮಾಡಿ ಮುಂದಿನ ದಿನಗಳಲ್ಲಿ ಅದರಲ್ಲಿ ತುಂಬ ದೊಡ್ಡ ಕಾರ್ಯಕ್ರಮ ಮಾಡಬೇಕಂತ ನಾವು ಆಶಿಸ್ತಾ ಇದ್ದೀವಿ.